ಮಹಾಮಳೆ ಎಫೆಕ್ಟ್, ಉತ್ತರದಲ್ಲಿ ಪ್ರವಾಹ, ನದಿಗಳ ಅಬ್ಬರ, ಗ್ರಾಮಗಳೇ ಜಲಾವೃತ, ಸಂತ್ರಸ್ತರ ಸಂಕಷ್ಟ ಕೇಳುತ್ತಿಲ್ವಾ ಸರ್ಕಾರ? ಪ್ರವಾಹ ಸಂಕಷ್ಟ, ಎಲ್ಲಿದ್ದಾರೆ ಮಿನಿಸ್ಟರ್ಸ್? ಉತ್ತರ ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕ ಈ ಭಾಗದಲ್ಲಿ ಭೀಕರ ಪ್ರವಾಹಕ್ಕೆ ತೊಗರಿ, ಸೋಯಾ ಬೆಳೆ ಸರ್ವನಾಶವಾಗಿ ಹೋಗಿದೆ. ವಿಜೇಂದ್ರ ಭೇಟಿ ಕೊಟ್ಟಾಗ ರೈತ ಮಹಿಳೆಯೊಬ್ಬರು ಕಣ್ಣೀರಿಟ್ಟಂತಹ ಪ್ರಸಂಗ ಕೂಡ ನಡೀತು. ಬಿಟ್ಟು ಬಿಡದಂಗೆ ಮಳೆ ಸುರಿತಾ ಇದೆ. ಮಹಾರಾಷ್ಟ್ರದಲ್ಲಿ ಯಥೇಚ್ಛವಾಗಿ ಮಳೆ ಬೀಳ್ತಾ ಇರೋ ಹಿನ್ನೆಲೆಯಲ್ಲಿ ರಾಜ್ಯದ ಬಹುತೇಕ ಜಲಾಶಯಗಳು ಕೂಡ ತುಂಬಿ ಹರಿತಾ ಇದೆ. ಬೀದರ್ನ ಭಾಲ್ಕಿ ತಾಲೂಕಿನ ಆಳಂದಿ ಗ್ರಾಮದಲ್ಲಿ ಈ ಘಟನೆ ನಡೆದಿರೋದು. ಆ ರೈತ ಮಹಿಳೆ ಕಣ್ಣೀರು ಹಾಕಿರೋದು. ಎಸಿ ಕಚೇರಿಯಲ್ಲಿ ಕೂತು ವರದಿ ಕೇಳೋದಲ್ಲ, ಫೀಲ್ಡಿಗಿಳಿದು ಪ್ರವಾಹ ಪರಿಸ್ಥಿತಿ, ಇಲ್ಲಿನ ವಾಸ್ತವ ತಿಳಿಬೇಕು. ಸರ್ಕಾರ, ಮಂತ್ರಿಗಳ ಮೇಲೆ BY Vijayendra ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಬಿಜೆಪಿ ರಾಜ್ಯಾಧ್ಯಕ್ಷ, ಬಿಜೆಪಿಯ ನಿಯೋಗಗಳು ಈ ಭಾಗದಲ್ಲಿ ಈಗ ನೆರೆ ಸಮೀಕ್ಷೆಗೆ ಮುಂದಾಗ್ತಾ ಇರೋದು. ಸಂತ್ರಸ್ತರ ಅಳಲನ್ನ ಕೇಳೋದಕ್ಕೆ ಬಿಜೆಪಿ ನಾಯಕರು ಮುಂದಾಗಿದ್ದಾರೆ. ಈ ಸಂದರ್ಭದಲ್ಲಿ ಮಹಿಳೆಯೊಬ್ಬರು ಕಣ್ಣೀರಿಟ್ರು ಪಾಪ.
त्याच्यासाठीच आलेलं आहे सरकारला.
ರೈತ ಮಹಿಳೆಯರಿಂದ ಮಾಹಿತಿ ಸಂಗ್ರಹ ಮಾಡಿಕೊಳ್ತಾ ಇರುವಂತಹ ದೃಶ್ಯ ನೋಡ್ತಾ ಇದ್ದು, ಜೊತೆಗೆ ಅಧಿಕಾರಿಗಳು ಕೂಡ ಇದ್ದಾರೆ ಅಲ್ಲಿ, ಸ್ಥಳೀಯ ಅಧಿಕಾರಿಗಳು. BY Vijayendra ಸೇರಿದಂಗೆ ಬಿಜೆಪಿಯ ಹಲವು ನಾಯಕರು ಇವತ್ತು ನೆರೆ ವೀಕ್ಷಣೆಗೆ ತೆರಳಿರುವಂತದ್ದು. ಕಳೆದ ಒಂದು ವಾರಗಳಿಂದ ಬಿಟ್ಟು ಬಿಡದಂತೆ ಈ ಭಾಗದಲ್ಲಿ ಮಳೆ ಸುರಿತಾ ಇರುವಂತಹ ಹಿನ್ನೆಲೆಯಲ್ಲಿ ನೂರಾರು ಗ್ರಾಮಗಳು ಜಲಾವೃತಗೊಂಡಿದ್ದಾವೆ. ಮನೆಯಲ್ಲಿ ಇರದೇ ಇರುವಂತಹ ಪರಿಸ್ಥಿತಿನೇ ನಿರ್ಮಾಣ ಆಗ್ಬಿಟ್ಟಿದೆ. ಇನ್ನು ಹೊಲ ಗದ್ದೆ ಜಮೀನುಗಳ ಪರಿಸ್ಥಿತಿ ಅಂತೂ ಹೇಳೋದೇ ಬೇಡ, ಆ ರೀತಿಯಾಗಿ ಆಗಿದೆ. ಆದರೆ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಉಸ್ತುವಾರಿ ಸಚಿವರುಗಳೇನಿದ್ದಾರೆ ಅವರು ಇದುವರೆಗೂ ಕೂಡ ಭೇಟಿ ಕೊಟ್ಟಿಲ್ಲ ಅನ್ನೋದು ಬಹಳಷ್ಟು ದುರಾದೃಷ್ಟಕರ. ಕಳೆದ ಎಂಟು ದಿನ ಎಂಟತ್ತು ದಿನಗಳಿಂದ ಈ ರೀತಿಯಾಗಿ ಜನ ಸಂಕಷ್ಟವನ್ನು ಅನುಭವಿಸ್ತಾ ಇದ್ರೆ, ಇಂಥ ಟೈಮ್ನಲ್ಲಿ ನಿಮ್ಮ ಒಂದು ಕಾರ್ಯ ಇಲ್ಲದೆ ಇದ್ರೆ ಜಿಲ್ಲೆಯಲ್ಲಿ ನೀವು ಯಾವ ಟೈಮ್ನಲ್ಲಿ ನೀವು ಜನರ ಸೇವೆಯನ್ನು ಮಾಡೋಕೆ ಸಾಧ್ಯ? ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ದುರ್ಗಪ್ಪ ಹೊಸ್ಮನಿ ಸಂಪರ್ಕದಲ್ಲಿದ್ದಾರೆ. ದುರ್ಗಪ್ಪ, ಕಳೆದ ಎಂಟತ್ತು ದಿನಗಳಿಂದ ಈ ರೀತಿಯಾದಂಥ ಸಂಕಷ್ಟ, ಒಂದ್ ಕಡೆ ಮನೆಯಲ್ಲಿರಕ್ಕಾಗ್ತಾ ಇಲ್ಲ, ಮತ್ತೊಂದು ಕಡೆ ಬೆಳೆ ಕಳೆದುಕೊಂಡು ಅದರಿಂದ ಕಣ್ಣೀರು ಹಾಕ್ತಾ ಇರುವಂತದ್ದು. ಇವತ್ತು ಬಿಜೆಪಿ ನಾಯಕರು ಬಂದು ವಿಸಿಟ್ ಕೊಟ್ಟರು, ಬಟ್ ಆಡಳಿತ ಪಕ್ಷದ ಕಣ್ಣು ಇನ್ಮೇಲಾದ್ರೂ ತೆರೆಯುತ್ತಾ ಅನ್ನೋದು ಪ್ರಶ್ನೆ.
ಅರುಣ್, ನಿಜಕ್ಕೂ ಏನು ಬೀದರ್ ಜಿಲ್ಲೆಯ ರೈತರು ಅಕ್ಷರಶಃ ಕಂಗಾಲಾಗಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಿರಂತರವಾಗಿ ಸುರಿತಾ ಇರೋ ಮಳೆ ಒಂದ್ ಕಡೆ ಆದ್ರೆ ಇತ್ತ ಮಾಂಜ್ರಾ ನದಿಯ ಅಬ್ಬರ ಮತ್ತೊಂದ್ ಕಡೆ ಜೋರಾಗಿರ್ತಕ್ಕಂಥದ್ದು. ಹೀಗಾಗಿ ಏನು ನದಿಯ ಅಕ್ಕಪಕ್ಕ ಬರ್ತಕ್ಕಂಥ ಜಮೀನುಗಳು ಇವತ್ತು ಜಲಾವೃತ ಆಗಿರ್ತಕ್ಕಂಥದ್ದು. ಮತ್ತೆ ಮಳೆಯಿಂದಾಗಿ ಇವತ್ತು ಜಮೀನುಗಳೆಲ್ಲ ಜಲಾವೃತ ಆಗಿ ಬೆಳೆಗಳೆಲ್ಲ ಕೊಳೆಯುವಂತ ಪರಿಸ್ಥಿತಿ ಇರ್ತಕ್ಕಂಥದ್ದು. ಮುಖ್ಯವಾಗಿ ಏನು ಬೀದರ್ ಜಿಲ್ಲೆಯ ಬೆಳೆಗಳಾಗಿರ್ತಕ್ಕಂಥ ಸೋಯಾ, ಹೆಸರು, ಈಗಾಗಲೇ ಹೆಸರು ಬೆಳೆ ಸಂಪೂರ್ಣ ಹಾಳಾಗಿ ಹೋಗಿದೆ. ಮುಂಗಾರು ಬೆಳೆ ರೈತರು ಯಾವುದೇ ಒಕ್ಕಲುತನನೂ ಮಾಡಿಲ್ಲ. ಆದ್ರೆ ಇವತ್ತು ಸೋಯಾ ಮತ್ತು ಉದ್ದು ಬೆಳೆ ಮೇಲೆ ನಿರೀಕ್ಷೆ ಇಟ್ಕೊಂಡು ಕುಳಿತಿದ್ದು. ಆದ್ರೆ ಕಳೆದ ನಾ ನಾಲ್ಕೈದು ದಿನಗಳಿಂದ ಏನು ನಿರಂತರವಾಗಿ ಮಳೆ ಸುರಿತಾ ಇದೆ. ಇತ್ತ ಕಡೆ ಮಹಾರಾಷ್ಟ್ರದಿಂದ ಮ ದನೆಗಾಂವ್ ಡ್ಯಾಮ್ ಏನು ಮಾಂಜ್ರಾ ನದಿಗೆ ಸಾಕಷ್ಟು ಪ್ರಮಾಣದಲ್ಲಿ ನೀರನ್ನು ಕೂಡ ಹರಿಬಿಟ್ಟಿದ್ದಾರೆ. ಇದರ ಪರಿಣಾಮವಾಗಿ ಇವತ್ತು ನದಿ ಬ ಮಾಂಜ್ರಾ ನದಿ ಅಕ್ಕಪಕ್ಕದ ಜಮೀನುಗಳೆಲ್ಲ ಜಲಾವೃತ ಆಗಿರ್ತಕ್ಕಂಥದ್ದು. ಇನ್ನು ಏನು ಮಳೆ ಹಾನಿ ಸ ವೀಕ್ಷಣೆಗಾಗಿ ಇವತ್ತು B A B Y Vijayendra ಅವರ ನೇತೃತ್ವದ ತಂಡ ಇವತ್ತು ಬೀದರ್ ಜಿಲ್ಲೆಗೆ ಭೇಟಿ ಕೊಟ್ಟಿರ್ತಕ್ಕಂಥದ್ದು. ಬೀದರ್ ತಾಲೂಕು ಬಾಲ್ಕಿ, ಹುಮ್ನಾಬಾದ್, ಔರಾದ್ ತಾಲೂಕಿನ ಕೆಲ ಗ್ರಾಮಗಳಿಗೆ ಭೇಟಿ ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಏನು ಬಾಲ್ಕಿ ತಾಲೂಕಿನ ಆಳಂದಿ ಗ್ರಾಮದ ಜಮೀನು ಮಹಿಳೆ ಜಮೀನೊಂದಕ್ಕೆ ಭೇಟಿ ನೀಡಿದಂತ ಸಂದರ್ಭದಲ್ಲಿ ಏನು ಸೋಯಾ ತೊಗ ತೊಗರಿಯನ್ನ ಬಿತ್ತಿರ್ತಕ್ಕಂಥ ರೈತ ಮಹಿಳೆ ವಿಜ್ ಬಿ ವೈ ವಿಜಯೇಂದ್ರ ಅವರ ಮುಂದೆ ಕಣ್ಣೀರನ್ನ ಹಾಕಿರ್ತಕ್ಕಂಥದ್ದು. ಯಾಕೆಂದ್ರೆ ಲಕ್ಷ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಅದ ಲಕ್ಷಾಂತರ ರೂಪಾಯಿ ಆದಾಯದ ನಿರೀಕ್ಷೆಯಲ್ಲಿ ಇರ್ತಕ್ಕಂಥ ರೈತ ಮಹಿಳೆ ಇವತ್ತು ಸಂಪೂರ್ಣ ಬೆಳೆ ಹಾನಿಯಿಂದ ಸಂಕಷ್ಟಕ್ಕೆ ಸಿಲುಕಿ ಸಿಲುಕಿರ್ತಕ್ಕಂಥದ್ದು. ಹೀಗಾಗಿ ನಮ್ಗೆ ಸರ್ಕಾರದಿಂದ ಪರಿಹಾರನ ಒದಗಿಸಿ ಅನ್ನೋ ಒಂದು ಮಾತನ್ನು ಹೇಳ್ತಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ನಮ್ಮ ಬೆಳೆ ಇಷ್ಟು ಪ್ರಮಾಣದಲ್ಲಿ ಹಾನಿ ಆದ್ರೂ ಕೂಡ ಯಾರು ಬಂದು ನಮ್ಮ ಗೋಳನ್ನ ಕೇಳ್ತಾ ಇಲ್ಲ, ಸರ್ಕಾರನೂ ಕೂಡ ಯಾರು ಸರ್ಕಾರದವರು ನಮ್ಮ ಬಳಿ ಬರ್ತಾ ಇಲ್ಲ. ಹೀಗಾಗಿ ನಮಗೆ ಸಂಕಷ್ಟ ಎದುರಾಗಿರ್ತಕ್ಕಂಥದ್ದು. ಇನ್ನಾದ್ರೂ ಕೂಡ ನಮಗೆ ಪರಿಹಾರವನ್ನ ಕೊಡಿಸಿ, ನಮ್ಗೆ ಈಗಾಗಲೇ ಯಾಕಂದ್ರೆ ಬೆಳೆ ಕೈ ಕೊಟ್ಟಿದೆ, ಆ ಪರಿಹಾರನಾದ್ರೂ ಸರ್ಕಾರದಿಂದ ಕೊಟ್ರೆ ಅಲ್ಪ ಸ್ವಲ್ಪ ಬದುಕಲಿಕ್ಕೆ ನಮಗೆ ಅನುಕೂಲ ಆಗುತ್ತೆ ಅನ್ನೋ ಒಂದು ನೋವನ್ನ ಅಳಲನ್ನ ಇವತ್ತು ಬಿ ವೈ ವಿಜಯೇಂದ್ರ ಮುಂದೆ ತೋಡ್ಕೊಂಡಿರ್ತಕ್ಕಂಥದ್ದು. ಈ ಒಂದು ಏನು ವಿಜಯೇಂದ್ರ ಅವರು ಇದೇ ಸಂದರ್ಭದಲ್ಲಿ ಏನು ಸರ್ಕಾರ ಮತ್ತು ಮಂತ್ರಿಗಳ ವಿರುದ್ಧ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿರ್ತಕ್ಕಂಥದ್ದು. ಯಾಕಂದ್ರೆ ಸರ್ಕಾರ ಇನ್ನೂವರೆಗೂ ಕೂಡ ಯಾರು ಕೂಡ ಸರ್ಕಾರದ ಮಂತ್ರಿಗಳಾಗಲಿ ಯಾರು ಕೂಡ ಭೇಟಿ ನೀಡಿಲ್ಲ. ಬರೀ ಪತ್ರಗಳ ಮೂಲಕ ಸರ್ಕಾರಕ್ಕೆ ಮನವಿ ಮಾಡಿದ್ರೆ ಅಷ್ಟೇ ಸಾಲದು, ಪರಿಹಾರ ಕೊಡ್ತೀವಿ ಅನ್ನೋದು ಹೇಳಿದ್ರೆ ಅಷ್ಟೇ ಸಾಲದು, ಖುದ್ದಾಗಿ ಏನು ವಾಸ್ತವವನ್ನ ಅರಿಲಿಕ್ಕೆ ಜಮೀನುಗಳಿಗೆ ಭೇಟಿ ನೀಡಿದ್ರೆ ಮಾತ್ರ ರೈತರಿಗೆ ಒಂದು ಸಂಕಷ್ಟ ಏನಿದೆ ಅನ್ನೋದು ಗೊತ್ತಾಗುತ್ತೆ. ಮತ್ತೆ ಎಷ್ಟು ಪ್ರಮಾಣದಲ್ಲಿ ಹಾನಿಯಾಗಿದೆ ಅನ್ನೋದು ಕೂಡ ಸರ್ಕಾರದ ಗಮನಕ್ಕೆ ಬರುತ್ತೆ. ಮತ್ತೆ ಸರಿಯಾದ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸಿದಾಗ ರೈತರಿಗೆ ಏನು ಹಾನಿಗೆ ಸಂಬಂಧಪಟ್ಟಂತೆ ಒಂದು ನಿರೀಕ್ಷೆಗೆ ತಕ್ಕಂತೆ ಒಂದು ಪರಿಹಾರ ಸಿಗುವಂತ ಸಾಧ್ಯತೆ ಇರತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಸರ್ಕಾರಗಳು ಕೆಲಸ ಮಾಡಬೇಕು. ಎ ಸಿ ರೂಮಲ್ಲಿ ಕುಂತು ಬರಿಗೆ ವರ ವರದಿಯನ್ನ ತರಿಸ್ಕೊಳ್ಳೋದಷ್ಟೇ ಅಲ್ಲ, ಖುದ್ದಾಗಿ ವಾಸ್ತವವಾಗಿ ಜಮೀನುಗಳಿಗೆ ಭೇಟಿ ನೀಡಿ ಏನೋ ಸಮೀಕ್ಷೆಯನ್ನ ನಡೆಸಿ ವರದಿ ವರದಿಯನ್ನ ಸಿದ್ಧಪಡಿಸಿಕೊಂಡು ರೈತರಿಗೆ ಸೂಕ್ತ ಪರಿಹಾರವನ್ನ ಕೊಡಬೇಕು ಅನ್ನೋ ಒಂದು ಆಗ್ರಹವನ್ನ ವಿಜಯೇಂದ್ರ ಅವರು ಕೂಡ ಮಾಡ್ ಮಾಡಿರ್ತಕ್ಕಂಥದ್ದು. ಈ ಈಗಾಗ ಈಗಾಗಲೇ ಏನು ಬಿಜೆಪಿ ತಂಡ ಭೇಟಿ ಕೊಟ್ಟಿರ್ತಕ್ಕಂಥದ್ದು. ಇನ್ನಾದ್ರೂ ಕೂಡ ಏನು ಸರ್ಕಾರ ಆಗ್ಲಿ ಮಂತ್ರಿಗಳಾಗ್ಲಿ ರೈತರ ಜಮೀನುಗಳಿಗೆ ತೆರಳ್ತಾರ, ರೈತರ ಸಮಸ್ಯೆಗಳನ್ನ ಆಲಿಸಿ ಅವರಿಗೆ ಸೂಕ್ತ ಪರಿಹಾರವನ್ನ ಒದಗಿಸ್ತಾರ ಅನ್ನೋದೇ ಕಾದು ನೋಡ್ಬೇಕಾಗಿದೆ. ಯಾಕಂದ್ರೆ ಸಾವಿರಾರು ರೂಪಾಯಿ ಖರ್ಚು ಮಾಡ್ತಾರೆ, ಇವ್ರು ಕೊಡ್ತಕ್ಕಂಥ ಏನು ಆ ಮಜ್ಜಿಗೆ ಅನ್ನೋ ಹಾಗೆ ಕೊಟ್ರೆ ಅದು ರೈತರಿಗೆ ಸಾಲೋದಿಲ್ಲ. ಹೀಗಾಗಿ ಎಕರೆಗೆ ಇಪ್ ಕನಿಷ್ಠ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿನಾದ್ರೂ ಕೊಡಬೇಕು ಅನ್ನೋ ಒಂದು ಆಗ್ರಹವನ್ನು ಕೂಡ ಬಿಜೆಪಿ ನಾಯಕರು ಮಾಡ್ತಾ ಇರ್ತಕ್ಕಂಥದ್ದು. ಅರುಣ್.
Thank you Durgappa ಡೀಟೇಲ್ಸ್ಗೆ.